ಖ್ಯಾತನಹಳ್ಳಿ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮವೊಂದರ ಡೈರಿಯಲ್ಲಿ ಹಾಲಿಗೆ ಯೂರಿಯಾವನ್ನು ಕಲಬೆರಕೆ ಮಾಡಿದ ಪ್ರಕರಣ ನಡೆದಿದೆ ಹೀಗಾಗಿ ಡೈರಿಗೆ ಕಲಬೆರೆಕೆ ಹಾಲು ನೀಡದೆ ಗುಣಮಟ್ಟದ ಹಾಲನ್ನು ಸರಬರಾಜು ಮಾಡಬೇಕು ಎಂದು ಮನ್ಮೋಲ್ ನೂತನ ನಿರ್ದೇಶಕ ಸಿ ಶಿವಕುಮಾರ್ ಹೇಳಿದರು ತಾಲೂಕಿನ ಹಿರಿಮರಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಆಯೋಜಿಸಿದ್ದ ಅಭಿನಂದನಾ ಸಮಾರಂಭದಲ್ಲಿ ಪಾಲ್ಗೊಂಡು ಅಭಿನಂದನೆ ಸ್ವೀಕರಿಸಿ ಮಾತನಾಡಿದರು ಮಂಡ್ಯ ಹಾಲು ಒಕ್ಕೂಟದಿಂದ ದೆಹಲಿಗೆ ನಮ್ಮ ಜಿಲ್ಲೆಯ ಹಾಲನ್ನು ರಫ್ತು ಮಾಡಲಾಗುತ್ತಿದೆ ಈ ಹಿಂದೆ ಆಸನವೇ ಪ್ರಾಬಲ್ಯ ಮೆರೆಯುತ್ತಿತ್ತು ಅದನ್ನು ಹಿಂದಿಕ್ಕಿ ಮಂಡ್ಯ ಒಕ್ಕೂಟ ದೊಡ್ಡ ಸಾಧನೆ ಮಾಡುತ್ತಿದೆ ಜತೆಗೆ ಈ ಹಿಂದೆ ನಾಲ್ಕನೇ ಸ್ಥಾನದಲ್ಲಿದ್ದ ಪಾಂಡವಪುರ ಎರಡನೇ ಸ್ಥಾನಕ್ಕೆ ಬಂದಿದೆ ಮುಂದಿನ ದಿನಗಳಲ್ಲಿ ಒಂದನೇ ಸ್ಥಾನಕ್ಕೆ ಕೊಂಡೊಯ್ಯಲಾಗುವುದು ಎಂದರು ಜತೆಗೆ ಹಿರಿಮರಳಿ ಗ್ರಾಮದಲ್ಲಿ ಡೈರಿ ನೂತನ ಕಟ್ಟಡಕ್ಕೆ ಒಕ್ಕೂಟದ ಅನುದಾನದ ಜತೆಗೆ ವೈಯಕ್ತಿಕವಾಗಿ ನಮ್ಮ ಕುಟುಂಬದಿಂದಲೂ ಆರ್ಥಿಕ ಸಹಾಯ ಮಾಡಲಾಗುವುದು ಏಕೆಂದರೆ ಹಿರಿಮರಳಿ ಗ್ರಾಮ ತಾಲೂಕಿಗೆ ಮಗಳಿದ್ದಂತೆ ಹೀಗಾಗಿ ನಮ್ಮ ಚಿಕ್ಕಪ್ಪರಾದ ಮಾಜಿ ಶಾಸಕ ಸಿ ಎಸ್ ಪುಟ್ಟರಾಜಪ್ಪ ಅವರಿಗೆ ಹಿರಿಮರಳಿ ಅಂದರೆ ಬಹಳ ಪ್ರೀತಿ ಗ್ರಾಮದ ಯಾವುದೇ ಕೆಲಸಗಳಿದ್ದರೂ ಮಾಡಿಕೊಡುತ್ತಾರೆ ಎಂದರು ಬಿ ಜೆ ಪಿ ಮುಖಂಡ ಎಚ್ ಎನ್ ಮಂಜುನಾಥ್ ಮಾತನಾಡಿ ನಮ್ಮ ಹಿರಿಮರಳಿ ಗ್ರಾಮದ ಹಾಲು ಮನ್ಮುಲ್ ಮೂಲಕ ದೆಹಲಿ ಹಾಗೂ ಉತ್ತರ ಪ್ರದೇಶಕ್ಕೆ ರಫ್ತಾಗುತ್ತಿದೆ ಇದು ಆಶಾದಾಯಕ ಬೆಳವಣಿಗೆ ಅಭಿನಂದಿತರಾದ ಮನ್ಮುಲ್ ನೂತನ ನಿರ್ದೇಶಕ ಸಿ ಶಿವಕುಮಾರ್ ಅವರು ಹಿರಿಮರಳಿ ಗ್ರಾಮದಲ್ಲಿ ಡೈರಿ ಕಟ್ಟಡಕ್ಕೆ ಶೀಘ್ರದಲ್ಲೇ ಭೂಮಿ ಪೂಜೆ ನೆರವೇರಿಸಿಕೊಡಬೇಕು ಜತೆಗೆ ವಿ ಸಿ ನಾಲೆ ಬಳಿ ತಡೆಗೋಡೆ ಹಾಗೂ ಆಟೋ ನಿಲ್ದಾಣಕ್ಕೆ ಗ್ರಾಮಸ್ಥರು ಮುಂದಾಗಿದ್ದು ಮಾಜಿ ಶಾಸಕರಾದ ಸಿ ಎಸ್ ಪುಟ್ಟರಾಜು ಅವರಿಂದ ಸಹಾಯ ಮಾಡಿಸಬೇಕು ಎಂದರು ಈ ವೇಳೆ ಮನ್ಮುಲ್ ನೂತನ ನಿರ್ದೇಶಕ ಸಿ ಶಿವಕುಮಾರ್ ಅವರನ್ನು ಗ್ರಾಮದ ಡೈರಿ ವತಿಯಿಂದ ಆತ್ಮೀಯವಾಗಿ ಅಭಿನಂದಿಸಲಾಯಿತು ಡೇರಿ ಅಧ್ಯಕ್ಷ ಚಂದ್ರಶೇಖರ್ ಉಪಾಧ್ಯಕ್ಷೆ ಸವಿತಾ ನಿರ್ದೇಶಕರಾದ ಮಲ್ಲಿಕ್ ಸುನೀಲ್ ಶ್ವೇತಾ ಎಚ್ ಕೆ ಪುಷ್ಪಾ ಸೋಮಶೇಖರ್ ಹಾಗೂ ಕಾರ್ಯದರ್ಶಿ ಜಗದೀಶ್ ಮುಖಂಡರಾದ ಚೆನ್ನೇಗೌಡ ಎಚ್ ಬಿ ಚಂದ್ರಶೇಖರ್ ಎಚ್ ಇ ರವಿಕುಮಾರ್ ಸತೀಶ್ ಬಕೋಡಿ ಗ್ರಾಮದ ಯಜಮಾನರು ಹಾಜರಿದ್ದರು ಇದೇ ವೇಳೆ ವಿ ಸಿ ನಾಲೆ ಬಳಿ ನಿರ್ಮಾಣವಾಗುತ್ತಿರುವ ಆಟೋ ನಿಲ್ದಾಣ ಹಾಗೂ ತಡೆಗೋಡೆ ಕಾಮಗಾರಿಯನ್ನು ಗಣ್ಯರು ವೀಕ್ಷಿಸಿದರು ಈ ವೇಳೆ ವಿನಾಯಕ ಆಟೋ ಮಾಲೀಕರು ಹಾಗೂ ಚಾಲಕರ ಸಂಘದ ಅಧ್ಯಕ್ಷ ವಿಷ್ಣು ವಿಠಲ್ ಪದಾಧಿಕಾರಿಗಳಾದ ಶಶಾಂಕ್ ಸುನೀಲ್ ಗುರು ಗಿರೀಶ್ ಕಾರ್ತಿಕ್ ಆಟೋಕುಳ್ಳ ಇತರರಿದ್ದರು ಇವತ್ತು ನಮ್ಮ ರೈತರ ಒಂದು ಶ್ರಮ ಇವತ್ತೊಂದು ದಿನ ಇಡೀ ಪ್ರಪಂಚಕ್ಕೆ ಇವತ್ತು ಮನ್ಮೂಲ್ ಬಗ್ಗೆ ಇವತ್ತು ಎಲ್ಲರಿಗೂ ಗೊತ್ತಾಯ್ತಾ ಇದೆ ಬರೀ ಅಮೂಲ್ ಮಾತ್ರ ಇಡೀ ದೇಶದಲ್ಲಿ ಅವಕಾಶ ಅಂತ ಇತ್ತು ಇವತ್ತು ಮನ್ಮೂಲು ಸಹ ಇವತ್ತೊಂದು ದಿನ ಅವ್ರಿಗೆ ಪೈಪೋಟಿಯಾಗಿ ಕಳೆದ ಆ ಚಳಿ ಒಳಗೆ ಮೂರು ತಿಂಗಳು ಎಮ್ ಹಿಡಿದು ಎಲ್ಲ ಅಧಿಕಾರಿಗಳು ವಾಸ ಇತ್ತು ಯಾಕೆಂತಂದರೆ ಅಲ್ಲೊಂದು ಘಟನೆ ನಿಂತಿತ್ತು ಅದು ತಮಗೆ ಎಲ್ರಿಗೂ ನಾನು ಅನ್ಸ್ಗಳಿಗೆ ಇಷ್ಟಪಡ್ತೀನಿ ಯಾಕೆಂದರೆ ಇಲ್ಲಿಂದ ಎರಡು ಸಾವಿರ ಕಿಲೋಮೀಟರು ಹಾಲ ತಗೋಗಿ ಒಂದು ಕಡೆ ಶೇಖರಣೆ ಮಾಡಿ ಅದನ್ನ ಅದನ್ನು ಪ್ಯಾಕಿಂಗ್ ಮಾಡೋದನ್ನು ತಗೋದಂಥ ಸಂದರ್ಭದಲ್ಲಿ ನಮ್ಮ ಮನ್ಮುಲ್ ಏನು ಹಾಲನ್ನ ಅಂಗಡಿಗಳಿಗೆ ಇಡಿಸಿದ ತಕ್ಷಣ ಕ್ರೇಟಲ್ಲಿ ನಮ್ಮರು ಹಾಕಿದ ತಕ್ಷಣ ಅಲ್ಲೇ ಇರ್ತಕ್ಕಂಥ ಬೇರೆ ಬೇರೆ ಏಜೆನ್ಸಿಯವರು ನಾವೇನು ಹಾಲನ್ನ ಹಾಕ್ತೀವಿ ಅಂತ ಫುಲ್ಲು ಅದೇ ದುಡ್ಡಿಗೆ ಪರ್ಚೇಸ್ ಮಾಡೋದು ಅಲ್ಲಿ ಯಾರು ನಂಗೆ ಸೇಲ್ ಬೇರೆ ಏನು ಹಾಲು ಎಷ್ಟು ಕ್ರೇಟರ ಹಾಕಿ ಅವ್ರು ಅಂಗಡಿಗಾರ ಹೋಗಿ ಅಲ್ಲೇ ನಿಂತಿರ್ತಾರೆ ಹಾಲನ್ನ ನಮ್ಮ ಮನ್ಮೂಲನ ಅವರೇ ತಗೋತಾರೆ ಅವರು ಪ್ಯಾಕೆಟಾಗಿ ಹೊಡ್ಕತ್ತಾರೋ ಅಥವಾ ವೇಸ್ಟ್ ಮಾಡ್ತಾರೋ ಬೇರೆ ಚೆನ್ನಾಗಿ ಇಷ್ಟೆಲ್ಲ ಮಾಡಿದ್ರು ಸಹ ಕಳೆದ ಮೂರು ತಿಂಗಳು ಮೂರು ತಿಂಗಳಿಂದ ಅಲ್ಲೇ ವಾಸ ಇತ್ತು ಇವತ್ತೊಂದು ದಿನ ನಮ್ಮ ಮಣ್ಣುಲಿಂದ ಹೋಗ್ತಕ್ಕಂಥ ನಮ್ಮ ಆದಲ್ಲಿ ಇವತ್ತೊಂದು ದಿನ ಸೇಲ್ ಆಗಿ ಒಳ್ಳೆ ಹೆಸರು ಮಾಡ್ತು ಉತ್ತರ ಪ್ರದೇಶಲ್ಲೂ ಮಾಡ್ತಾ ಇದಾರೆ ಅಂತ ಸಂದರ್ಭದಲ್ಲಿ ಬರೋ ಯಾರು ಅಂತ ಕೇಳ್ತಾರ ನ ನೋಡಿದೆ ಎಲ್ಲಿದೆಯೋ ಸಹಕಾರ ಅಲ್ಲಿದೆ ಪರಿಹಾರ ಅಂತ ಈ ಹೆಸರು ಯಾಕೆ ಓದ್ತಾ ಇದ್ದೀನಿ ಅಂದರೆ ಪಾಂಡವಪುರ ತಾಲೂಕಿಗೆ ಹಿರಿಮರಳಿ ಗ್ರಾಮ ಉತ್ತರ ಹಿರಿಮಗಳ ಥರ ಏಕೆಂದರೆ ಇಲ್ಲಿ ಒಂದು ಗೌರವಾನ್ವಿತವಾಗಿ ಬಂದು ಒಂದು ಸಭೆ ಸಮಾರಂಭ ಮಾಡಿ ಇಲ್ಲಿ ತಗೊಳ್ತಾರೆ ಯಾವುದೇ ಕೆಲಸಗಳಾದರೂ ಭಾಳ ಅದ್ಧೂರಿಯಾಗಿ ಮತ್ತು ವಿಘ್ನ ನಾನು ಕೂಡ ತಿಳ್ಕೊಂಡಿದ್ದೀನಿ ಯಾಕೆಂದರೆ ಪೂಜ್ಯ ನನ್ನ ಗೌರವಾನ್ವಿತ ನನ್ನ ಚಿಕ್ಕಪ್ಪನವರು ದಶ್ ಪುಟ್ರಾಜಪ್ಪನವರು ಹಿರಿಬಳ್ಳಿ ಅಂದರೆ ಭಾಳ ಏನೋ ಅವ್ರಿಗೆ ಪ್ರೀತಿ ಅವ್ರು ಯಾರು ಏನೇ ಹೇಳಿದ್ರು ನಾನು ಮಾಡ್ತೀನಿ ನಾನು ಹೋಗ್ತೀನಿ ನಮ್ಮ ಕುಟುಂಬದಲ್ಲಿ ಯಾಕೆಂದರೆ ಮೊನ್ನೆ ಹೇಳಿದ್ರು ಹೇಳಿದ್ರು ಕೆಲವು ಸಂದರ್ಭದಲ್ಲಿ ಅವ್ರು ಯಾರು ವ್ಯಾಪಾರದ ಕೇಳಲ್ಲ ಆ ಕಲೆಯಲ್ಲಿ ಏನಾದರೂ ಇಂಥದ್ದು ಮಾಡಬೇಕು ಅಂದ್ರೆ ಅವ್ರು ಮಾಡೇ ತಿನ್ಬೇಕು ಅದು ರವೇಣ್ಣವರು ಮೊನ್ನೆ ಈ ಒಂದು ಬಂದಿದ್ರು ಬಂದಿದ್ದರು ಐದು ಐದು ತೋಲ ಪಾಹ ಇಷ್ಟು ಹಂಗಿರ್ತದೆ ಅಂತ ಬಂದಿದೆ ಜೊತೆಗೆ ಈ ಹಾಲು ಉತ್ಪಾದಕರ ಸಹಕಾರ ಸಂಘದ ಒಂದು ನೂತನ ಕಟ್ಟಡವನ್ನು ಮಾಡಬೇಕು ಅಂತ ಏನಿದ್ದೀರಿ ಅದಕ್ಕೆ ನಮ್ಮ ಮಂಡ್ಯ ಏನು ಮನ್ಮೂಲ್ ಡೈರಿ ಇದೆ ಅಲ್ಲಿಂದ ಬರ್ತಕ್ಕಂಥ ಅನುದಾನಗಳಿರ್ಬೋದು ಜೊತೆಗೆ ನಮ್ಮ ಇಲ್ಲಿಂದ ವೈಯಕ್ತಿಕವಾಗಿಯೂ ಕೂಡ ನಮ್ಮ ಕುಟುಂಬದಿಂದಲೂ ಕೂಡ ಏನಾದರೂ ಸಹಾಯ ಅನುಕೂಲ ಮಾಡಬೇಕು ಮುಂದಿನ ನಮ್ಮ ಮಂಡ್ಯ ಜಿಲ್ಲೆ ಏನು ಬದಲು ಆಸ್ತ ಪ್ರತಿಯೊಂದು ಸಂದರ್ಭದಲ್ಲೂ ಮುಂದಿತ್ತು ಅದನ್ನು ಬಿಟ್ಟು ನಿಂತು ಈಗ ನಮ್ಮ ಮೂರು ತಿಂಗಳ ಸತತ ನಮ್ಮ ಅಧಿಕಾರಿಗಳನ್ನು ಸೇರಿ ಡೆಲ್ಲಿ ಹೋಗಿ ಹಾಲು ಏನು ನಮ್ಮ ಮಂಡ್ಯ ಹಾಲನ್ನು ಇವತ್ತು ಡೆಲ್ಲಿ ಮಾರಾಟ ಮಾಡಬೇಕು ಅಂದರೆ ಅದೇನು ಸಾಧಾರಣ ಸಾಧ್ಯ ಅನ್ನೋದನ್ನು ನಾವು ಏಕೆಂದರೆ ಮಂಡ್ಯ ಅಂದರೆ ಇಂಡಿಯಾ ಅಂತ ಎಲ್ಲರೂ ಮಾತಾಡ್ತೀವಿ ಅದನ್ನು ಇವತ್ತು ನಮ್ಮ ಮಂಡ್ಯ ಹಾಲು ಒಕ್ಕೂಟ ವಿಶೇಷವಾಗಿ ಅದನ್ನು ಮಾಡಿ ತೋರಿಸಿದ್ದಾರೆ ಆ ಒಂದು ಆ ಡೆಲ್ಲಿ ಕೂಡ ಈ ಸಂದರ್ಭದಲ್ಲಿ ಮಂಜಾಣರು ಇವರು ಹೇಳಿದ್ರು ಆ ಇದಕ್ಕೆ ನಮ್ಮ ಗಿರಿಬರಳಿ ನಮ್ಮ ಏನು ನಮ್ಮ ಸಂಘ ಪಾಕಿಸ್ತಾನ ಕೆಲವು ಕ್ಯಾರ್ಪೇಟೆ ಮತ್ತು ಮದ್ದೂರು ಮಳವಳ್ಳಿ ಕೋರ್ಟಲ್ಲಿರೋದ್ರಿಂದ ವಿಚಿತವಾಗಿ ಇನ್ನೂ ಚುನಾವಣೆ ಫಲಿತಾಂಶ ಹೊರವೂ ಇಲ್ಲ ಅದಾದ ನಂತರ ನಾವು ಬಾಡಿ ಪಾರ್ಮಿಷನ್ ಆದಮೇಲೆ ಮರಳಿ ಗ್ರಾಮದ ಏನು ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರು ಡೈರೆಕ್ಟ್ರುಗಳನ್ನ ಆ ಹಾಲು ಉತ್ಪಾದಕರ ಏನು ನಾವು ಮಾರಾಟ ಮಾಡ್ತೀವಿ ಶೇಖರಣೆ ಒಂದು ಶೈಕ್ಷಣಿಕ ಘಟವನ್ನು ಘಟಕವನ್ನು ಸ್ಥಾಪನೆ ಮಾಡಿದ್ದೀವಿ ಅದಕ್ಕೆ ವಿಜಿಟ್ಟನು ಕೂಡ ನಮ್ಮ ಹಿರಿಮಳ್ಳಿ ಗ್ರಾಮದ ಪ್ರಮುಖರು ಸೇರಿಸಿ ಅಲ್ಲಿ ಕಳಿಸ್ಕೊಡಕ್ಕೆ ವ್ಯವಸ್ಥೆ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಅಭಿನಂದಿಸಿರೋದ್ರಿಂದ ನನಗೆ ಹೆಚ್ಚಿನ ಜವಾಬ್ದಾರಿ ಕೂಡಲಿ ಯೂರಿಯಾ ಯೂರಿಯಾ ಹಾಕಿ ಅದು ಇವಾಗ ಟೆಸ್ಟಿಗೆ ಬದಲಾಗಿದೆ ಯಾಕಂದರೆ ಸಕ್ಕರೆ ಹಾಕಲಿ ಬೇಕಂದರೆ ಒಂದು ಸ್ವಲ್ಪ ನಡೀತದೆ ಆ ಯೂರಿಯಾನೇ ಹಾಕಿ ಮಕ್ಕಳಿಗೆ ನಾವು ವಿಷ ಕುಡಿಸೋದು ನಮ್ಮ ಮಕ್ಕಳು ಆ ವಿಸ ಕುಡಿಸೋದ್ರೆ ನಾವು ಯೋಚನೆ ಮಾಡಬೇಕು ಒಂದು ಮತ್ತು ಹೇಳ್ತಾರೆ ಸಾಮಾ ಸಾಮಾನ್ಯವಾಗಿ ನಾನು ವೀರ ಜೊತೆ ಒಣ್ಣಾಟೆ ಹಿಡ್ಕೊಂಡಂತ ಹೇಳ್ತಾರೆ ನೀರಿಗೆ ಹಾಲಿಗೆ ನೀರು ಬೆರೆಸೋದು ಮತ್ತು ಹಾಲ ಗುಂಡನ್ನ ತಿಂದಂಥ ಕುಟುಂಬಗಳು ಯಾವುದೂ ಕೂಡ ಯಾಕೆಂದರೆ ನಾನು ಭಾಳ ಹತ್ತರದಿಂದ ಹಿನ್ನೆಲೆಯಿಂದ ನಾನು ನೀವು ನೋಡ್ಕೊಂಡು ಬಂದಿದ್ದೀನಿ ದಯವಿಟ್ಟು ಒಂದು ಮನವಿ ಏನು ಅಂದರೆ ಹಾಲು ಡೆಲ್ಲಿಗೆ ಹೋಗಬೇಕು ಅಂದರೆ ಹೇಳಿದ ರೀತಿ ಅದಕ್ಕೆ ಅದೇ ಆದಂಥ ವಿಶೇಷ ಇದೆ ಮಂಡಿ ಆದರೆ ಒಂದು ಭಾಳ ಮಾನಕ್ಕೆ ಬಂದಿದೆ ರಾಜಕಾರಣದಲ್ಲಿರ್ಬೋದು ಸಹಕಾರ ಸಂಘಗಳಿಂದ ಇರ್ಬೋದು ಇನ್ನೊಂದು ಎಲ್ಲದರಿಂದಲೂ ಕೂಡ ವಿಶೇಷವಾಗಿ ಚೆನ್ನಾಗಿ ಯಾಕೆಂದರೆ ಅಮೃತಷರ್ ಅಂದರೆ ಭಾಳ ಪ್ರೀತಿ ಮಂಡ್ಯ ಗಂಡು ಅಂದರೆ ಅಲ್ಲಿ ಅದು ಆ ಥರ ದೇವೇಗೌಡರನ್ನ ಯಾವ ರೀತಿ ನಾವು ಬಿರ್ಪಿಸಿದ ಆಸ್ತಾ ಅಂದರೆ ಅದಕ್ಕೆ ನಮ್ಮ ಏನು ಹಿರಿಮುರಳಿ ಗ್ರಾಮ ಗಿರಿಮಗ್ಳಿದ್ದಂಗೆ ಇಲ್ಲಿಂದ ಒಂದು ಅವೇರ್ನೆಸ್ ಕ್ರಿಯೇಟ್ ಆಗಲಿ ನಮ್ಮ ಎಲ್ಲ ಕಾರ್ಯದರ್ಶಿಗಳು ಕೂಡ ಬಂದಿದ್ರು ನಾವು ಸತತ ಹಾಲಿ ಒಂದು ತಿಂಗಳಿಂದ ನಾವು ಮೊದಲೇ ಮೀಟಿಂಗ್ ಮಾಡಿ ಪ್ರತಿಯೊಂದು ಸಹಕಾರ ಸಂಸ್ಥೆಗಳಿಗೂ ಕೂಡ ಏನು ಎಲ್ಲರಿಗೂ ಒಂದು ನೀವು ಹೋಗಿ ಬೆಳಗ್ಗೆ ಐದು ಗಂಟೆಗೆ ಹೋಗಿ ನಿಮಗೆ ಯಾರು ನಮ್ಮ ಸೂಪರ್ವೈಸರ್ಗಳು ಯಾರನ್ನ ಪ್ರತಿ ಎಲ್ಲರೂ ನಾವು ಕಳಿಸ್ಕೊಂಡು ಅವ್ರಿಗೆ ಒಂದು ತಿಳಿ ಹೇಳಿ ಕೆಲವು ಕೆಲವರು ತಪ್ಪಾಗ್ಬಿಡ್ತವೆ ನಡೆಯಕ್ಕ ನಡೆಯುತ್ತೆ ಸಹಜ ಅದನ್ನು ತಪ್ಪು ತಪ್ಪು ಕಾಣ್ಕೊಂಡು ಹೋದರೆ ನಿಜವಾಗ್ಲೂ ಅದು ಬೇಡ ಅಂತೇಳಿ ಅವರ ಮನವರಿಕೆ ಮಾಡಿ ಅವರ ಒಂದು ಹಾಲು ಉತ್ತಮವಾದ ಒಂದು ಗುಣಮಟ್ಟದ ಹಾಲನ್ನು ನಾವು ನಮ್ಮ ಅಂಡ್ಯದೇ ಕಳಿಸ್ಕೊಟ್ರೆ ಅದಕ್ಕೆ ಇನ್ನೂ ಕೂಡ ನಾವು ಈಗ ನಾಲ್ಕನೇ ಸ್ಥಾನದಲ್ಲಿ ಇವೆಲ್ಲ ನಾವು ಮೊದಲನೇ ಸ್ಥಾನಕ್ಕೆ ಹೋಗೋದ್ರಲ್ಲೂ ಕೂಡ ಅನುಮಾನ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಈ ಜೊತೆಗೆ ಏನು ಇಡಿಮೊಳ್ಳಿ ಗ್ರಾಮದಲ್ಲಿ ನಾನು ಕರೆದು ಅಭಿನಂದಿಸಿ ನನಗೆ ವಿಚಾರಣೆಗಳನ್ನು ಕೆಲವು ಕೆಲವು ಸಲಹೆ ಸೂಚನೆಗಳನ್ನು ಕೂಡ ನಮ್ಮ ಮುಂಚೆ ಮತ್ತು ಜನರನ್ನು ಕೊಟ್ಟಿದ್ದಾರೆ ಅದನ್ನು ಖಂಡಿತ ನಾವು ಈ ಡೈರಿ ಸಂಬಂಧಪಟ್ಟ ಎಲ್ಲ ಕಾರ್ಯಚರಣೆಗಳಿಂದ ನಾವು ಭಾರಿ ಆಗ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ನಾನು ಆನಂದನ ಗಮನಿಸ್ತಾ ಚಾತ್ರೆಗಳು ಹೇಳಿ ನಾನು ಕೆಲಸ ಜನಗಳು ಹೇಳ್ತಾರೆ ಯುಗಾದಿಗಳ ಯುಗಾದಿ ಒಳಗಡೆ ಪರ್ಸನಲ್ಲಾಗಿ ಇಂಟ್ರೆಸ್ಟ್ ತಗೊಂಡು ನಾನು ಹೇಳ್ಬಿಟ್ಟಿದ್ದೀನಲ್ಲ ಇಲ್ಲಿ ಬದಲು ಮನೆ ಇಲ್ಲಿ ಇಲ್ಲಿ ಬರಲಿ ಮಾಡ್ತೇನೆ ಇವತ್ತು ಒಂದು ಶುಭ ಕಾರ್ಯಕ್ರಮ ಈ ಕಾರ್ಯಕ್ರಮಕ್ಕೆ ನಮ್ಮ ನೂತನವಾಗಿ ನಿರ್ದೇಶಕ ಶಿವಕುಮಾರಾಯಣ್ಣನವ್ರನ್ನ ಹೇಗೆ ಮಹಿಳೆಯ ಉತ್ಪಾದಕರ ಸಂಘದ ಬಗ್ಗೆ ಅಭಿನಂದನೆ ಮಾಡಿರುವುದು ಭಾಳ ಒಂದು ಒಳ್ಳೆಯ ಕೆಲಸ ಏಕೆಂದರೆ ಅವ್ರಿಗೆ ಈ ಒಂದು ವಿಚಾರನ ತಮಗೆ ಹೇಳೋದು ಚಂದ್ರನ ಹೇಳ್ಬೋದು ಬೇಕು ನನಗೆ ಚಾಪೆ ಬೇಕು ಆಮೇಲೆ ಯಾವುದೋ ಮಂಜು ಹೇಳ್ತಾ ಹತ್ತು ದಿವಸಕ್ಕೆ ಪೂಜೆ ಆಗ್ಬಿಟ್ಟು ಶಿವಕುಮಾರಾಯಣ್ಣನ ತಲೆಗೆ ಹೋದರೆ ಹತ್ತು ದಿವಸಕ್ಕೇನು ಎಂಟು ದಿವಸಕ್ಕೆ ಪೂಜೆ ಇರ್ತದೆ ಎಂಟು ದಿವಸಕ್ಕೆ ಮ್ಯಾಚ್ ಬರ್ತದೆ ಎಂಟು ದಿವಸಕ್ಕೆ ಚಾಪು ಏಕೆಂದರೆ ಅವ್ರು ಹೇಳಿದ್ಮೇಲೆ ಅವರು ಕೈ ಅವ್ರು ಹೇಳೋದ್ರು ಮಾತಾಡ್ತಾರೆ ಕಾಯಕವೇ ಕೆಲಸ ಕೆಲಸ ಮಾಡಿದ್ರೆ ಮಾತ್ರ ನಾವು ಮುಂದುವರಿಯೋದು ಮಾತಾಡಿದ್ರೆ ಮುಂದುವರಿಯಲ್ಲ ಅಂತ ಹೇಳೋದು ಇವತ್ತು ನಮ್ಮ ಗ್ರಾಮಕ್ಕೆ ಬಂದಿದ್ದಾರೆ ಅವರಿಗೆ ಅಭಿನಂದನೆ ಆಗಿದೆ ನಮ್ಮ ಗ್ರಾಮದ ಯಜಮಾನ ಪರವಾಗಿ ಗುರು ಪರವಾಗಿ ಮತ್ತು ಹಾಲು ಉತ್ಪಾದಕರ ಸಂಘದ ಸಂಘದ ಪರವಾಗಿ ತುಂಬು ಹೃದಯದ ವಂದನೆಯನ್ನು ಅರ್ಪಿಸ್ತಾರೆ

ನಿಮಾ ನಿಮ್ಸಾ ಪಾಂಡಪುರದಲ್ಲಿ ಏನು ಮಾಡ್ಕೊಟ್ಟಿದ್ವಿ ನಮ್ಮ ಜಿ ನಮ್ಮ ಫ್ಯಾಮಿಲಿ ಕಡೆಯಿಂದ ನಾವು ಸ್ವಂತದಲ್ಲಿ ಮಾಡಿಸಿದ್ವಿ ಪಾಂಡಪುರದಲ್ಲಿ ಮಾಡಿದಿಲ್ಲ ಅದೇ ತರ ಮಾಡ್ತೀವಿ ಇಲ್ಲೇನಾಯ್ತು ಇದು ಫುಲ್ಲು ಸರಿ ಇರ್ಲ್ದ ಏನು ಮಾಡೋದು ಹಿಡಿದು ಎಲ್ಲ ಮಾತಾಡಿಸಿ ಈಗ ರೆಡಿ ಮಾಡ್ತೇವೆ ಮಾಡ್ಕೊಳ್ತಾರೆ ನೋಡ್ಬಿಡಿ ಈ ಕಡೆ ಬಣ್ಣ